ರಾಯಚೂರು ಗ್ರಾಮೀಣ ಕ್ಷೇತ್ರದ ವ್ಯಾಪ್ತಿಯಲ್ಲಿ ದಿನ್ನಿ ಗ್ರಾಮದ ಅಮರೇಶ್ವರ ಕಾಲೋನಿಯಲ್ಲಿ 25 ವರ್ಷಗಳಿಂದ ವಾಸಿಸುತ್ತಿರುವ ಫಲಾನುಭವಿಗಳಿಗೆ ಬಯಸದೆ ಬಂದ ಭಾಗ್ಯ ನಿವೇಶನ ಹಕ್ಕುಪತ್ರ ವಿತರಣೆ ಬಸನಗೌಡ ದದ್ದಲ್. ರಾಯಚೂರು ಗ್ರಾಮೀಣ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಬಸನಗೌಡ ದದ್ದಲ್ ರವರು ಇಂದು ದಿನ್ನಿ ಗ್ರಾಮದ ವೆಂಕಟೇಶ್ವರ ದೇವಸ್ಥಾನದಲ್ಲಿ ದರ್ಶನ ಪಡೆದು ಅಲ್ಲಿಂದ ಅಮರೇಶ್ವರ ಕಾಲೋನಿಯಲ್ಲಿ ಸುಮಾರು 25 ವರ್ಷಗಳಿಂದ ವಾಸಿಸುತ್ತಿರುವ ಫಲಾನುಭವಿಗಳಿಗೆ ಹಕ್ಕುಪತ್ರ ಮತ್ತು 11E ನಕಾಶೆ ಇರುವುದಿಲ್ಲ. ಅದನ್ನು ಈ ಹಿಂದೆ ಅಂಥವರನ್ನು ಗುರುತಿಸಿದ ರಾಯಚೂರು ಗ್ರಾಮಾಂತರ ಶಾಸಕರಾದ ಬಸನಗೌಡ ದದ್ದಲ್ ರವರು ನನ್ನ ಗ್ರಾಮೀಣ ಕ್ಷೇತ್ರದ ದಿನ್ನಿ ಗ್ರಾಮದ ಅಮರೇಶ್ವರ ಕಾಲೋನಿಯಲ್ಲಿ ವಾಸಿಸುತ್ತಿರುವ ನಿವಾಸಿಗಳಿಗೆ ಹಕ್ಕುಪತ್ರ ಮತ್ತು 11E ನಕ್ಷೆ ಇರುವುದಿಲ್ಲ. ಇವರಿಗೆ ನಾನು ಹಕ್ಕುಪತ್ರ ಮತ್ತು 11E ನಕ್ಷೆ ಒದಗಿಸಿಕೊಡಬೇಕೆಂದು ಮೊದಲೇ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಈ ಕಾಲೋನಿಗೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನು ತಯಾರಿಸಲು ಸೂಚಿಸಿದ್ದು, ಅವು ಇಂದು ದಿನ ಗ್ರಾಮದಲ್ಲಿ ಗ್ರಾಮಸ್ಥರೊಂದಿಗೆ ಸಭೆ ಮಾಡಿ ಇನ್ನು ಕೆಲವೇ ದಿನದಲ್ಲಿ ಸಂಬಂಧಪಟ್ಟ ತಮ್ಮ ಮನೆಗಳಿಗೆ ಲೇವಣಿ ನಕ್ಷೆ ಕೂಡ ಮಾಡಿಸಿಕೊಡುತ್ತೇನೆಂದು ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ರವರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಮತ್ತು ತಾವು ಅಮರೇಶ್ವರ ಕಾಲೋನಿಯಲ್ಲಿನ ಶಾಲಾ ಮಕ್ಕಳಿಗೆ ಮೊದಲು ವಿದ್ಯಾಭ್ಯಾಸದ ಕಡೆ ಗಮನ ಕೊಡಬೇಕು, ಮಕ್ಕಳನ್ನು ಯಾವುದೇ ರೀತಿಯ ಶಾಲೆಗೆ ಕಳಿಸದಂತೆ ತಮ್ಮ ಹೊಲಗಳಿಗೆ ಕರೆದುಕೊಂಡು ಹೋಗಬಾರದೆಂದು ತಿಳಿಸಿದರು. ಒಂದು ವೇಳೆ ತಾವು ತಮ್ಮ ಮಕ್ಕಳನ್ನು ತಮ್ಮ ಹೊಲಗಳಿಗೆ ಕರೆದುಕೊಂಡು ಹೋದರೆ ತಾವು ಎಂತಹ ಕಷ್ಟ ಪಡುತ್ತಿದ್ದೀರಿ ಅಂತ ಕಷ್ಟ ಮುಂದೆ ತಮ್ಮ ಮಕ್ಕಳಿಗೂ ಕೂಡ ಪಡಬೇಕಾಗುತ್ತದೆ ಎಂದು ಗ್ರಾಮಸ್ಥರಿಗೆ ಮನವರಿಕೆ ಮಾಡಿದರು. ಮಕ್ಕಳಿಗೆ ಮೊದಲು ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕೆಂದು ಸೂಚನೆ ನೀಡಿ ದಿನ್ನಿ ಗ್ರಾಮದ ಅಮರೇಶ್ವರ ಕಾಲೋನಿಯಲ್ಲಿನ ಆಶ್ರಯ ಯೋಜನೆ ಅಡಿಯಲ್ಲಿ 48 ಕುಟುಂಬಗಳಿಗೆ ಪುನರ್ವಸತಿ ನಿವೇಶನ ಹಕ್ಕುಪತ್ರ ವಿತರಣೆ ಮಾಡಿದರು. ಸುಮಾರು 25 ವರ್ಷಗಳಿಂದ ವಾಸವಾಗಿದ್ದು ಮಾನ್ಯ ಶಾಸಕರು ಕಾಳಜಿಯಿಂದ ಬಹುದಿನಗಳಿಂದ ವಾಸಿಸುವಂತಹ ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ ಸುರೇಶ್ ವರ್ಮಾ, ಚಂದ್ರಶೇಖರ ಪವರ್, ಇಒ ಸಿದ್ದನಗೌಡ, ಪೊಲೀಸ್ ಪಾಟೀಲ್, ಚಂದ್ರಶೇಖರ್ ಗೌಡ ಆಶಾಪುರ್, ರಾಜಪ್ಪ ಗೌಡ ದಿನ್ನಿ, ಮಹಂತೇಶ್ ದಿನ್ನಿ, ಮಲ್ಲಿಕಾರ್ಜುನ್ ಗೌಡ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು, ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಪಕ್ಷದ ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಗಾರಲದಿನ್ನಿ ವೀರನಗೌಡ.
ವರ್ಷ ಯಾರು ಮೇಲ್ಪಟ್ಟು ವಾಸವನ್ನ ಮಾಡಿರ್ತಾರ ಅವರಿಗೆ ಉಪ ಕಂದಾಯ ಗ್ರಾಮ ಅಂತ ಮಾಡ್ಬೇಕಂತೇಳಿ ಈಗಾಗಲೇ ಮಾಡಿದಾರ. ಹಾಗಾಗಿ ಅದು ಕೂಡ ಈಗ ಜಾರಿಯಲ್ಲಿದೆ.
ಹಾಗಾಗಿ ಅದನ್ನು ಕೂಡ ಆದಷ್ಟು ಜಲ್ದಿ ಎಲ್ಲೆಲ್ಲಿ ಹಕ್ಕುಪತ್ರಗಳೆಲ್ಲ 911 ಇಲ್ಲ ಅವೆಲ್ಲವನ್ನ ಇಶ್ಯೂ ಮಾಡುವಂತ ಕೆಲಸವನ್ನ ಮಾಡೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಈಗಾಗಲೇ ಹೈಸ್ಕೂಲು ನಮ್ಮ ಗಿರೇಪೂರು ಈಗಾಗಲೇ ಇರುವಂತ ವ್ಯವಸ್ಥೆಯಲ್ಲಿ ಗಿರೇಪೂರು ಕೂಡ ಅದನ್ನ ರನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಆದಷ್ಟು ಹೈಸ್ಕೂಲ್ ಆಗಿರ್ಬೋದು, ಎಲ್ಲ ವ್ಯವಸ್ಥೆಯನ್ನ ಈ ಭಾಗದಲ್ಲಿರುವಂತ ನಮ್ಮ ಪರಿಶಿಷ್ಟ ಪಂಗಡದ ಜಾಸ್ತಿ ಹೆಚ್ಚಾಗಿ ವಾಲ್ಮೀಕಿ ಸಮಾಜದವರು ಕೂಡ ತಾವೆಲ್ಲರೂ ಇದ್ದೀರಿ. ಹಾಗಾಗಿ ಮತ್ತು ಬೇರೆ ಸಮಾಜದವರು ಕೂಡ ಎಲ್ಲರೂ ಕೂಡ ಇದರಲ್ಲಿ ಇದ್ದಾರೆ. ಹಾಗಾಗಿ ಅವರೆಲ್ಲರೂ ಕೂಡ ಮಕ್ಕಳು ಇವತ್ತು ಹೈಸ್ಕೂಲಿಗೆ ಹೋಗ್ಬೇಕಾದ್ರೆ ಬಹಳ ಪರಿಸ್ಥಿತಿ ಗಂಭೀರ ಆಗ್ತಾ ಇತ್ತು. ಆದ್ರೆ ಇವತ್ತು ಹೈಸ್ಕೂಲ್ ಆಗಿದೆ. ಅದನ್ನ ಕಟ್ಟಡದನ್ನ ಮಾಡಿ ಮತ್ತು ಉತ್ತಮವಾದಂತ ಬರುವಂತ ದಿನಗಳಲ್ಲಿ ಹಾಸ್ಟೆಲ್ ಆಗಿರ್ಬೋದು, ಈ ಭಾಗಕ್ಕೆ ಬೇಕಾದಂತ ಶಿಕ್ಷಣಕ್ಕೆ ಬೇಕಾದಂತ ಸೌಲಭ್ಯಗಳನ್ನ ಒದಗಿಸೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನೀರಾವರಿ ಪ್ರದೇಶದ ಕೂಡ ಈಗಾಗಲೇ ನಾವು ಬಂಗಾರಪ್ಪ ಕೆರೆ ಆಗಿದೆ ಮತ್ತು ಬೇರೆ ಕೂಡ ಈ